ಅಂತೂ ಇಂತೂ ಹೊಸಕೆರೆಹಳ್ಳಿ ಜಂಕ್ಷನ್ ಫ್ಲೈಓವರ್ಗೆ ಮುಕ್ತಿ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಮೇ ಒಂದು ತಿಂಗಳಿನಲ್ಲಿ ಈ ಒಂದು ಕಾಮಗಾರಿ ಆರಂಭ ಆಗಿದ್ದು, ಕೇವಲ ಹದಿನೈದು ತಿಂಗಳ ಒಳಗಡೆಗಾಗಿ ಮುನ್ನೂರ ಎಂಬತ್ತು ಮೀಟರ್ ಉದ್ದದ ಫ್ಲೈಓವರ್ ನಿರ್ಮಾಣ ಆಗಬೇಕಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್, ಇವತ್ತು ತಾರೀಕು ಹನ್ನೆರಡನೇ ತಾರೀಕು, ಇವತ್ತಿಂದ ಟ್ರಯಲ್ ರನ್ ಪ್ರಾರಂಭ ಮಾಡಿದ್ದಾರೆ. ಸುಮಾರು ಒಂದು ವಾರಗಳ ಕಾಲ ಈ ಒಂದು ಎರಡೂ ಬದಿ ಕಡೆ, ಅಂದರೆ ಮೈಸೂರು ರಸ್ತೆಯಿಂದ ದೇವೇಗೌಡ ಪೆಟ್ರೋಲ್ ಬಂಕ್ ಕಡೆ ಹೋಗೋ ಕಡೆ, ಅದೇ ರೀತಿ ದೇವೇಗೌಡ ಪೆಟ್ರೋಲ್ ಬಂಕ್ ಕಡೆಯಿಂದ ಮೈ ಮೈಸೂರು ರೋಡ್ ಕಡೆಗೆ ಸಾಗುವಂಥ ಒಂದು ಎರಡೂ ಮಾರ್ಗದಲ್ಲಿ ಈ ಒಂದು ಫ್ಲೈಓವರ್ನಲ್ಲಿ ಪ್ರಾಯೋಗಿಕ ಸಂಚಾರವನ್ನು ಆರಂಭಿಸಿದ್ದಾರೆ. ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಯ ವತಿಯಿಂದ ಇದೊಂದು ನಡೀತಾ ಇದೆ. ಹಿಂದೆ ಬಿ ಬಿ ಎಂ ಪಿ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಕಾಮಗಾರಿನ ಹದಿನೈದು ತಿಂಗಳೊಳಗೆ ನಡಬೇಕಾಗಿತ್ತು. ಇಪ್ಪತ್ತು ಕೋಟಿ ರೂಪಾಯಿ ಒಂದು ಕಾಮಗಾರಿ ಏನು ಸುಮಾರು ಹದಿನೈದು ತಿಂಗಳು ಒಳಗಡೆ ನಡಿಬೇಕಾಗಿರೋದು ಇಷ್ಟು ತಡವಾಗಿ ಆರಂಭ ಆಗಿದೆ. ಈ ಒಂದು ಭಾಗದಲ್ಲಿ ಸರ್ವಿಸ್ ರಸ್ತೆಯಲ್ಲಿ ಪೀಕ್ ಅವರ್ಸ್ನಲ್ಲಿ ಓಡಾಡೋದು ಅಂದರೆ ನಿಜಕ್ಕೂ ವಾಹನ ಸವಾರರಿಗೆ, ಅದರಲ್ಲೂ ಟೂ ವೀಲರ್ ಅವ್ರಿಗೆ ಬಹಳ ಫಜೀತಿ ಆಗ್ತಿತ್ತು. ಸುಮಾರು ಈ ಒಂದು ಸ್ಟ್ರೆಚ್ಚನ್ನು ದಾಟ್ಕೊಂಡು ಹೋಗ್ಬೇಕು ಅಂತಂದರೆ ಸಿಕ್ಕಾಪಟ್ಟೆ ಸಮಯ ಹಿಡಿಯೋದು. ಅದರಲ್ಲೂ ಪೀಕ್ ಅವರ್ಸು ಬೆಳಿಗ್ಗೆ ಒಂದು ಒಂಬತ್ತುವರೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ, ಸಂಜೆ ಸುಮಾರು ಒಂದು ಆರು ಗಂಟೆಯಿಂದ ಒಂಬತ್ತುವರೆ ತನಕ, ಒಂಬತ್ತು ಒಂಬತ್ತುವರೆ ತನಕನೂ ಕೂಡ ಸಾಕಷ್ಟು ಟ್ರಾಫಿಕ್ನಲ್ಲಿ ಜನ ನಿಧಾನವಾಗಿ ಆಮಗ ಆಮೆಗತಿಯಲ್ಲಿ ಸಾಗಬೇಕಾಗಿತ್ತು. ಈ ಒಂದು ಸಮಸ್ಯೆ ಈಗ ಸದ್ಯಕ್ಕೆ ರಿಲೀಫ್ ಕೊಟ್ಟಿದೆ ಜಿ ಬಿ ಎ ಅಡಿಯಲ್ಲಿರುವಂತಹ ಪಶ್ಚಿಮ ನಗರ ಪಾಲಿಕೆ. ಸೊ ಒಂದು ವಾರಗಳ ನನ್ ನಂತರ ಇದೇ ರೀತಿ ಒಂದು ಟ್ರಾಫಿಕ್ಕನ್ನು ಬಿಡ್ತೀವಿ ಇದೇ ಜಾಗದಲ್ಲಿ ಅಂತ ಹೇಳಿ ಇಲ್ಲಿನ ಪಶ್ಚಿಮ ನಗರ ಪಾಲಿಕೆಯ ಆಯುಕ್ತರು ಕೂಡ ಹೇಳಿದ್ದಾರೆ. ಆ ನಂತರ ಏನು ಉಪಮುಖ್ಯಮಂತ್ರಿ ಮತ್ತು ನಗರಾಭಿವೃದ್ಧಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಈ ಒಂದು ಏನು ಫ್ಲೈಓವರ್ನ ಲೋಕಾರ್ಪಣೆ ಮಾಡ್ತಾರೆ ಅಧಿಕೃತವಾಗಿ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿದೆ.